ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ರಸಮಲೈ ಮಾಡ್ಲಾತೀನಿ ರೀ. ಅದು ಹೆಂಗೆ ಮಾಡೋದು ಅನ್ನೋದು ನಿಮಗೆ ತೋರಿಸ್ತೀನಿ ಬರ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಏನು ಮಾಡ್ಬೇಕು ಅನ್ನೋದು ನಾ ಹೇಳ್ತೀನಿ ಬರ್ರಿ. ನಾನೀಗ ಒಂದು ಪಾತ್ರೆ ತೊಗೊಂಡೀನಿ ರೀ. ಅರ್ಧ ಲೀಟ್ರ್ ಹಾಲು ತೊಗೊಂಡೀನಿ ರೀ. ಆ ಹಾಲು ಹಾಕ್ಬೇಕು ರೀ. ಅದ್ರೊಳಗೆ ಒಂದು ಸ್ವಲ್ಪ ನೀರು ಬೆರೆಸ್ಬಾರ್ದು ರೀ. ಆ ಹಾಲು ಇದು ಮಾಡಿ ಗಟ್ಟಿ ಇರ್ಬೇಕು ರೀ ಹಾಲು. ಅದಕ್ಕೆ ಈಗ ಕಾಸಕ್ಕೆ ಇಡ್ಬೇಕು ರೀ ಹಾಲು. ಹಾಲು ಕಾಸಕ್ಕೆ ಇಡ್ಬೇಕು ರೀ. ಅದು ಉಕ್ಕು ಬರತನ ಚಂದ ಕಾಯ್ಬೇಕು ರೀ ಅವು. ಈಗ ಗ್ಯಾಸ್ ಹೊತ್ತಿಸಿ ಇಡ್ತೀನಿ ನೋಡಿರಿ ಸದ್. ಈಗ ಗ್ಯಾಸ್ ಹೊತ್ತಿಸಿ ಅದು ಬೋಗಣಿ ಇಡ್ಬೇಕು ರೀ. ಇನ್ನೇ ಈಗ ಹಾಲು ತೊಗೊಂಡಿವಲ್ಲ ರೀ, ಈಗ ಇಡ್ತೀನಿ ನೋಡಿರಿ. ಮತ್ತು ಒಂದು ಲಿಂಬೆ ಹಣ್ಣು ತೊಗೋಬೇಕು ರೀ. ಈಗ ಕಾಯ್ಬೇಕು ರೀ ಚಂದ ಉಕ್ಕು ಬರ್ಬೇಕು ರೀ. ಉಕ್ಕು ಬರಾನ ಲಿಂಬೆ ಹಣ್ಣು ಹೋಳಿ ಅದ್ರೊಳಗೆ ಹಿಂಡ್ಬೇಕು ರೀ. ನೋಡಿರಿ ಕಾಯಕತ್ತಾವ ನೋಡಿರಿ ಹಾಲು. ಈ ಲಿಂಬೆ ಹಣ್ಣು ಹೋಳಾಕತ್ತೀನಿ ರೀ. ಮತ್ತು ಹೋಳಿ ಅದ್ರೊಳಗಿನ ಬೀಜ ಎಲ್ಲ ತೆಗಿಬೇಕು ರೀ. ಅವು ಅಷ್ಟು ಎಲ್ಲ ಬೀಜ ತೆಗಿಬೇಕು ರೀ. ಬೀಜ ತೆಗೆದು ಹಿಂಡ್ಬೇಕು ರೀ. ಬೀಜ ಒಂದು ವೇಳೆ ಒಂದು ಬೀಜ ಬಂದ್ರೆ ಕೈ ಕೈ ಹತ್ತದ ರೀ. ಮತ್ತು ಅದು ಹಾಲು ರಸಮಲೈ ಇದು ಆಗಂಗಿಲ್ಲ ರೀ, ಕೈ ಕೈ ಹತ್ತದ. ಈಗ ನೋಡ್ರಿ ಉಕ್ಕು ಬಂದವು ನೋಡ್ರಿ ಹಾಲು. ಹಾಗೆ ಕುದಿಯೋ ಹೊತ್ನ್ಯಾಗೆ ಸಣ್ಣ ಇಡ್ಬೇಕು ರೀ. ಉಕ್ಕು ಬರ್ನ ಸಣ್ಣ ಇಟ್ಟು ಹಾಗೆ ಕುದಿಯೋ ಹೊತ್ನ್ಯಾಗೆ ಇದು ರಸ ಹಿಂಡುದ್ರಿ ಲಿಂಬೆ ಹಣ್ಣಿಂದು. ಒಂದು ಲಿಂಬೆ ಹಣ್ಣು ಪೂರ್ತಿ ಹಿಂಡ್ಬೇಕು ರೀ. ಹಿಂಡಿದ್ರೆ ಅದು ಸ್ವಲ್ಪ ನೀರು ಒತ್ತಾಟಿ ಗಟ್ಟಿ ಹಾಲು ಒತ್ತಾಟಿ ಆಗ್ತದೆ ರೀ. ಒಟ್ಟು ಚಂದ ಇದು ಆಗ್ತದೆ ರೀ ಅದು. ಈಗ ಮತ್ತೆ ಈಗ ಒಡಿತದ ನೋಡಿರಿ ಹಾಲೆಲ್ಲ ಚಂದ ಇದು ಆಗ್ತದೆ ರೀ. ಹಾಲೆಲ್ಲ ಹಿಂಗೆ ಒಡೆದು ನೀರು ಒತ್ತಾಟಿ ಹಾಲು ಒತ್ತಾಟಿ ಆಗ್ತದೆ ರೀ. ಗಟ್ಟಿ ಗಟ್ಟಿ ಒತ್ತಾಟಿ ಆಗ್ತದೆ ರೀ ಒಡೆದಿದ್ದು. ನೋಡಿರಿ ಈಗ ಹೆಂಗೆ ಇನ್ನೂ ಕುದಿಯಕತ್ತವ್ರಿ. ಹಾಗೆ ತಿರುಗ್ಬೇಕು ರೀ ಒಂದು ಚಮಚ ತೊಗೊಂಡು. ಚಮಚ ತೊಗೊಂಡು ತಿರುವಿ ಚಂದ ಎಲ್ಲ ಇದು ಮಾಡ್ಬೇಕು ರೀ. ನೀರು ಹಾಲು ನೋಡ್ರಿ ಕಣಿ ಕಣಿ ಹೆಂಗೆ ಬಂದದ ಈ ಥರ ಆಗ್ಬೇಕು ರೀ ಲಿಂಬೆ ಹಣ್ಣು ಹಿಂಡದ ಬಳಕ. ಮತ್ತು ಹಾಗೆ ಕುದಿಬೇಕು ರೀ. ಈ ಥರ ಆದಿಂದ ಪೂರ್ತಿ ನೀರು ಒತ್ತಾಟಿ ಇದು ಒತ್ತಾಟಿ ಆದಿಂದೆ ನಾವು ಗ್ಯಾಸ್ ಆಫ್ ಮಾಡ್ಬೇಕು. ನೋಡಿರಿ ಈಗ ಹೆಂಗಾಗ್ಯದ. ಈಗ ಗ್ಯಾಸ ಆಫ್ ಮಾಡ್ಬೇಕು ರೀ. ಸದ್ ಕುದಿಯಕತ್ತದ ನೋಡ್ರಿ ನಾ. ಹ್ಞೂ ರೀ, ಯಾಕಂದ್ರೆ ಅದು ಒಂದು ಸ್ವಲ್ಪ ರೀ ಹಾಲಿನ ಅಂಶ ಇತ್ತಂದ್ರೆ ಅದು ಇದ್ರಾಗೆ ಗಟ್ಟಿ ಆಗಿಬಿಡ್ತದೆ ರೀ. ಗಟ್ಟಿ ಗಟ್ಟಿ ಕಣಿ ಕಣಿ ಬರ್ಬೇಕು ರೀ ಅದೆಲ್ಲ. ಹಾಂ ರೀ, ಇದು ಒಂದು ಬಟ್ಟೆ ತೊಗೊಂಡೇನಿ ರೀ. ಚಲೋ ಬಟ್ಟೆ ತೊಗೊಂಡು ಅದ್ರೊಳಗೆ ಹಾಕಿಬಿಡ್ಬೇಕು ರೀ. ಅಷ್ಟು ಎಲ್ಲ ನೀರು ಕೆಳಗೆ ಹೋಗ್ತದೆ ರೀ. ಇದು ಗಟ್ಟಿ ಗಟ್ಟಿ ಉಳಿತದ ರೀ ಮ್ಯಾಲೆ ಹಾಲು. ಈ ಥರ ಮಾಡ್ಬೇಕು ರೀ. ಮತ್ತು ಅದು ಎಲ್ಲ ಚಂದ ಹಿಂಡ್ಬೇಕು ರೀ. ಈಗ ಮೊದಲು ಒಂದು ಸರಿ ನಾ ತೊಳ್ಕೊಂಡೀನಿ ರೀ, ನೀವು ತೊಳೀರಿ. ಯಾಕಂದ್ರೆ ಲಿಂಬೆ ಹಣ್ಣು ಹಿಂಡಿರ್ತೀನಿ ರೀ. ಆ ಲಿಂಬೆ ಹಣ್ಣಿನ ಅಂಶ ಇರ್ತದೆ ರೀ, ಹುಳಿ ಹುಳಿ ಆಗೋ ಸಾಧ್ಯತೆ ಇರ್ತದೆ ರೀ. ಮತ್ತು ಅದು ಒಂದು ಸ್ವಲ್ಪ ನೀರು ಹಾಕಿ ತೊಳೆದೆ ನಾ ಹಿಂಡಾತ್ತೀನಿ ರೀ. ನೀವು ಅದೇ ಥರ ಮಾಡಿರಿ. ನೋಡಿರಿ ಈ ಥರ ಚಂದ ಒಂದು ಹನಿ ನೀರು ಇರಲಾರ್ದೆ ಒಟ್ಟು ಹಿಂಡಿ ತೆಗಿಬೇಕು ರೀ. ಒಟ್ಟು ಹಿಂಡ್ಬೇಕು ರೀ.
ಒಂದು ಹನಿ ನೀರು ಇರಬಾರ್ದು ರೀ. ಅಂದ್ರೆ ಅವು ಚಂದ ವಡೆ ಮಾಡ್ಲಕ್ಕ ಬರ್ತದೆ ರೀ. ಹಲ್ಪಿ ಮಾಡ್ಬೇಕಲ್ರಿ ಅವ್ರು ಗೋಲ್ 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 ಮಾಡಿ ಇದು ಮಾಡ್ಬೇಕು ರೀ. ಇದು ನಾದ್ಬೇಕ್ರಿ ಚಂದ. ಈ ಥರ ಉದುರು ಅದಲ್ರಿ, ಎಲ್ಲ ಚಂದ ನಾದ್ಬೇಕ್ರಿ. ಮತ್ತು ಇದು ಏನದ ಅದು ಆ ಕಡೆ ಆಮೇಲೆ ಮಾಡ್ತೀನಿ ರೀ. ಇದು ಮೊದಲು ಇಲ್ಲಿ ಸಕ್ರೆ ತೊಗೊಂಡೇನಿ ರೀ. ಸಕ್ರೆ ಒಳಗೆ 1 ಕಪ್ ನೀರು ಹಾಕ್ತೀನಿ ರೀ. ಒಂದು 4 ಸ್ಪೂನ್ ಸಕ್ರೆ ತೊಗೊಂಡೇನಿ ರೀ. ಒಂದು ಅರ್ಧ ಕಪ್ ನೀರು ಹಾಕಿ ನೋಡಿರಿ. ಒಂದು ಅರ್ಧ ಗ್ಲಾಸ್ ಹಾಕಿದ್ರೆ ನಡೀತದೆ ರೀ. ಹಾಕಿ ಇದು ಕುದಿಯಕ್ಕೆ ಬಿಡ್ತೀನಿ ರೀ. ಸಕ್ರೆ ನೀರು ಹಾಕಿಟ್ಟೇನಿ ರೀ. ಈಗ ಸ್ಟೋವ್ ಆನ್ ಮಾಡ್ತೀನಿ ನೋಡಿರಿ. ಮಾಡಿ ಅದು ಚಂದ ಕುದಿಬೇಕು ರೀ. ಪಾಕ ಪಾಕ ಆಗೋ ಥರ ಕುದಿಬೇಕು ರೀ. ಈಗ ಹಾಕಿಟ್ಟೀನಿ ನೋಡಿರಿ ಸಕ್ರೆ ಮತ್ತು ನೀರು. ಈಗ ನೋಡಿರಿ ಈ ಥರ ಕುದಿಬೇಕು ರೀ. ಒಟ್ಟು ಸಕ್ರೆ ಅದು ಕರಗ್ಬೇಕು ರೀ. ಕರಗಿಸಿ ಜರ ಜಸ್ಟ್ ತಿಳಿ ಪಾಕ ಆಗ್ಬೇಕು ರೀ. ಈ ಥರ ಆಯ್ತು ನೋಡಿರಿ ಇದು. ಈ ಥರ ಆಗ್ಬೇಕು ರೀ. ಈಗ ಅದು ಏನು ಹಾಲಿಂದ ಇದು ಹಿಂಡ್ಕೊಂಡು ತೊಗೊಂಡಿನಲ್ಲ ರೀ, ಅದೆಲ್ಲ ಚಂದ ನಾದ್ಬೇಕು ರೀ. ಚಂದಾಗೆ ನಾದಿ ಪೂರ್ತಿ ಎಲ್ಲ ಏಕ್ ಜೀವ ಆಗ್ಬೇಕು ರೀ. ಎಲ್ಲ ಪೂರ್ತಿ ಎಲ್ಲ ಈಗ ಉದುರು ಉದುರು ಅದಲ್ಲ ರೀ, ಅದು ಚಂದ ಆಗ್ಬೇಕು ರೀ. ಅದು ಅಟ್ ಭಾಳ ತನ ಇದು ಮಾಡ್ಬೇಕು ರೀ ಅದು. ಈ ಥರ ಹಾಗೆ ಮಾಡಿ ಸ್ಮ್ಯಾಶ್ ಮಾಡ್ದಂಗೆ ಮಾಡ್ಬೇಕು ರೀ. ಈ ಥರ ತಿಕ್ಬೇಕು ರೀ. ಹಿಂಗೆ ಮಾಡ್ಬೇಕು ರೀ. ಅಂದ್ರೆ ಹದ ಆತದ ರೀ, ಚಂದ ಆತಾವೆ, ಒಡೆಯಲ್ಲ ರೀ ಅವು ಹಲ್ಪಿಗಳು. ಇವು ಗೋಲ್ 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 ಮಾಡಿ ಅದ್ರೊಳಗೆ ಹಾಕ್ತೀವಲ್ಲ ರೀ ರಸಮಲೈ, ಅವು ಏನದ ಇದು ಆಗಂಗಿಲ್ಲ ರೀ. ಈ ಥರ ಮಾಡ್ದೇವಂದ್ರೆ ಚಂದ ಬರ್ತಾವೆ ರೀ. ನೋಡಿರಿ ನಾ ಹೆಂಗೆ ಮಾಡತ್ತೀನಿ, ನೀವು ಇದೇ ಥರ ಈಗ ಮಾಡ್ತೀನಿ ನೋಡಿರಿ. ಗೋಲ್ ಗೋಲ್ ರೋಲ್ ರೋಲ್ ಮಾಡ್ಬೇಕು ರೀ ಇದು. ಈ ಥರ ಸಣ್ಣ ಮಾಡ್ಬೇಕು ರೀ. ಅವು ಕುದ್ಗಳೇ ದಪ್ಪ ಆಕ್ಕಾವ್ರಿ. ಈ ಹದ ಮಾಡ್ಕೋಬೇಕ್ರಿ, ಕೈಯಾಗ ಹದ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಬೇಕು ರೀ ಅವು. ಹ್ಞೂ ರೀ, ಈ ಥರ ಹಂಗೆ ಕೈಯಾಗೂ ತಿಕ್ಬೇಕು ರೀ. ಅಂದ್ರೆ ಅದು ಚಂದ ಏಕ್ ಜೀವ ಆತಾವೆ ರೀ. ಒಂದೇ ಥರ ಚಂದ ಬರ್ತಾವೆ ರೀ. ಈ ಥರ ಮಾಡ್ಬೇಕು ನೋಡಿರಿ. ಗೋಲ್ ಈ ಥರ ಮಾಡ್ಬೇಕು ರೀ. ರೌಂಡ್ ಬರ್ಬೇಕು ರೀ. ಈಗ ನೋಡಿರಿ ಪಾಕಿನೊಳಗೆ ಹಾಕಾಕತ್ತೀನಿ ನೋಡ್ರಿ ಅವು ಕುದಿಯಾಕ. ಇವು ಕುದ್ದು ದಪ್ಪ ಆತಾವೆ ರೀ. ಹಾಂ, ಈ ಥರ ರೋಲ್ ಮಾಡಿ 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 ಹಾಕ್ಬೇಕು ರೀ. ಎಲ್ಲ ಅಷ್ಟು ಹಾಗೆ ಮಾಡ್ಬೇಕು ರೀ. ಇವು ಮಕ್ಕಳಿಗೆ ಅದು ಚಂದ ರೀ ಇವು ತಿನ್ನಕ್ಕೆ. ಪ್ರೋಟೀನ್ ಇರ್ತದೆ ರೀ ಇದ್ರೊಳಗೆ. ಮಕ್ಕಳಿಗೆ ಹಾಲು ಅದು ಕೊಟ್ರೆ ಕುಡಿಯಂಗಿಲ್ಲ ರೀ ಅವರು. ಹೀಗಾಗಿ ಈ ಥರ ಸ್ವೀಟ್ ಮಾಡಿ ಕೊಟ್ರೆ ಇಷ್ಟಪಟ್ಟು ತಿಂತಾರೆ ರೀ. ಮತ್ತು ಇನ್ನೂ ಬೇಕಂತ ಹೇಳಿ ಬೇಡ್ತಾರೆ ಅವ್ರು ನಿಮಗೆ. ಈ ಸ್ವೀಟ್ ತಿಂದ್ರೆ ರೀ ಮಕ್ಕಳು ಇಷ್ಟಪಟ್ಟು ತಿಂತಾರೆ ರೀ, ಮತ್ತು ದೊಡ್ಡವರು ಇಷ್ಟಪಟ್ಟು ತಿಂತಾರೆ. ಚಂದ ಚಂದ ಅನಿಸ್ತದೆ ರೀ, ಅವ್ರಿಗೆ ಇಷ್ಟ ಆಗ್ತದೆ ರೀ ಎಲ್ಲರಿಗೆ. ಬಾಯಿ ತುಂಬ ರುಚಿ ರುಚಿ ಇರ್ತದೆ ರೀ. ಯಾಕಂದ್ರೆ ಒಮ್ಮೆ ತಿಂದ್ರೆ ಮತ್ತೆ ಏನೋ ತಿನ್ನಂಗೆ ಅನಿಸ್ತದೆ ರೀ. ಆ ಥರ ಈ ಸ್ವೀಟ್ ಭಾಳ ಟೇಸ್ಟ್ ಇರ್ತದೆ ರೀ, ಚಲೋ ಇರ್ತದೆ ರೀ. ನೀವು ಈ ಥರ ಒಮ್ಮೆ ಟ್ರೈ ಮಾಡಿರಿ. ನೋಡಿರಿ ಎಷ್ಟು ಚಂದ ಆಗ್ಯಾವ್ರಿ. ನಾ ಸಣ್ಣ ಸಣ್ಣ ಇಷ್ಟಿಷ್ಟೇ ಮಾಡಿ ಹಾಕಿದೆ ರೀ. ಈಗ ಪಾಕ್ನ್ಯಾಗ ಕುದ್ದು ಅವು ದೊಡ್ಡ ದೊಡ್ಡ ಆಗ್ಯಾವ್ರಿ.
ಈಗ ರಸಮಲೈದು ರಸ ಮಾಡಕ್ಕೆ ನಾ 1 ಲೀಟ್ರ್ ಹಾಲು ತೊಗೊಂಡೇನಿ ನೋಡಿರಿ. ಹಾಲು ಹಾಕಾಕತ್ತೀನಿ ನೋಡಿರಿ ಕಟ್ ಮಾಡಿ. ಈಗ 1 ಲೀಟ್ರ್ ಹಾಲು ತೊಗೊಂಡೇನಿ ರೀ. ಈಗ ಅದು ಕುದಿಲಿಕ್ಕೆ ಇಡ್ತೀನಿ ರೀ ಸದ್. 1 ಲೀಟ್ರ್ ಹಾಲು ಪೂರ್ತಿ ಎಲ್ಲ ಇದು ಆಗ್ಬೇಕ್ರಿ, ದಪ್ಪಾಗಿ ಕರಗಿ ಕರಗಿ ಸ್ವಲ್ಪ ಆಗ್ಬೇಕ್ರಿ ಅವು. ಅಟ್ಟಿಸ್ಬೇಕ್ರಿ ಅವು ಹಾಲು. ಯಾಕಂದ್ರೆ 1 ಲೀಟ್ರ್ನ್ಯಾಗ ಈಗ ಅರ್ಧ ಲೀಟ್ರ್ ಹಾಲು ಆಗ್ಬೇಕ್ರಿ ಅವು. ಅಂದ್ರೆ ಅದು ಚಂದ ರಸ ಆತದ ರೀ. ಅವು ಇನ್ನೇ ಕುದ್ಸಿದ್ದು ಅದ್ರೊಳಗೆ ಹಾಕಕ್ಕೆ ಬರ್ತದೆ ರೀ. ಅವು ಇಟ್ಟಿಟ್ಟು ಇಟ್ಟಿಟ್ಟು ರೌಂಡ್ ರೌಂಡ್ ಮಾಡಿನಲ್ರಿ, ಅವು ಮಲೈ ರೀ, ಅವು ಹಾಕಿಬಿಡೋದ್ರಿ ಅದ್ರೊಳಗೆ. ಈ ಥರ ಚಂದ ತಿರ್ಕೋತ ಇರ್ಬೇಕು ರೀ. ಹಾಗೆ ಅವು ಗಟ್ಟಿ ಆಗತ್ತಾರ ಹಾಗೆ ಕೆನೆ ಬರ್ಲಾರ್ದಂಗೆ, ತಳ ಹೊತ್ತಲಾರ್ದಂಗೆ ಹಾಗೆ ತಿರ್ಕೋತ ಇರ್ಬೇಕು ರೀ, ಗಟ್ಟಿ ಆಕ್ಕದ್ರಿ. ಏಲಕ್ಕಿ ತೊಗೊಂಡೀನಿ ನೋಡಿರಿ, ನಾಲ್ಕೈದು ಏಲಕ್ಕಿ ತೊಗೊಂಡು ಚಂದಾಗೆ ಕುಟ್ಬೇಕು ರೀ ಅದು. ಅವು ಸೊಪ್ಪೆ ಎಲ್ಲ ತೆಗೆದು ಚಂದ ಕುಟ್ಬೇಕು ರೀ. ಸಣ್ಣಗೆ ಕುಟ್ಟಿ ಅದ್ರೊಳಗೆ ಹಾಕ್ಬೇಕು ರೀ ಅದು ಆಮೇಲೆ. ಈಗ ನೋಡ್ರಿ ನಾ ಕುಟ್ಟಾಕತ್ತೀನಿ ನೋಡಿರಿ, ಪೂರ್ತಿ ಸಣ್ಣ ಆಗ್ಬೇಕು ರೀ ಅದು. ಏಲಕ್ಕಿದಿಂದ ಫ್ಲೇವರ್ ಚಂದ ಬರ್ತದೆ ರೀ. ಕುಟ್ಟಿ ನೋಡಿರಿ. ಈಗ ನೋಡ್ರಿ ಹಾಲು ಎಷ್ಟು ಕಡಿಮೆ ಮಾಡಿ ನೋಡ್ರಿ, ಅವು ಕುದ್ದು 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 ಅಟ್ಟಾಗ್ಯಾವ ರೀ. ಮತ್ತು ಪಿಸ್ತಾ ತೊಗೊಂಡೇನಿ ರೀ ಒಂದಿಷ್ಟು, ಅವು ಸಣ್ಣಗೆ ಇದು ಮಾಡೀನಿ ರೀ, ಕಟ್ ಮಾಡ್ಕೊಂಡೀನಿ ರೀ. ಶುಗರ್ ಹಾಕಾಕತ್ತೀನಿ ನೋಡ್ರಿ ಅರ್ಧ ಬಟ್ಲು. ಅರ್ಧ ಬಟ್ಲು ಸಕ್ರೆ ಹಾಕ್ಬೇಕು ರೀ. ಮತ್ತು ಆಗಳೇ ಸಕ್ರೆ ಪಾಕ್ನಾಗ ಇಟ್ಟು ಹಾಕಿ ಅದಿಟ್ಟು ಸ್ವೀಟ ಇದಿಟ್ಟು ಅರ್ಧ ಬಟ್ಲು ಹಾಕೀನಿ ರೀ. ಅದು ಅದು ಸರಿ ಹೋಗ್ತದೆ ಸ್ವೀಟ್. ಏಲಕ್ಕಿ ಪೌಡ್ರ್ ಹಾಕೋದು ನೋಡಿರಿ, ಹಾಕಿ ಹಂಗೆ ತಿರುಗ್ಬೇಕು ರೀ. ಈಗ ಒಂದು ಸ್ವಲ್ಪ ಕಲರ್ ತೊಗೊಂಡೇನಿ ರೀ ನಾ, ತಿನ್ನೋ ಕಲರ್ ತೊಗೊಂಡೇನಿ ರೀ ಊಟದಾಗ ಹಾಕೋದು. ಆ ಕಲರ ಹಳದಿ ಕಲರ್. ಸ್ವಲ್ಪ ನೀರು ಹಾಕಿ ಕಲರ್ ಇದು ಮಾಡಿ ಹಾಕಿಬಿಡೋದ್ರಿ ಅದ್ರೊಳಗೆ. ನಿಮಗೆ ಕೇಸರ್ ಬೇಕಾದ್ರೂ ಹಾಕೋಬೋದು ರೀ, ಯಾಕಂದ್ರೆ ನಾನು ಹಳದಿ ಕಲರ್ ಹಾಕೀನಿ ರೀ. ಹೀಗಾಗಿ ನೀವು ಕೇಸರ್ ಇದ್ರೆ ಕೇಸರ್ ಹಾಕೋರಿ, ಚಂದ ಆಗ್ತದೆ ರೀ, ಮಸ್ತ್ ಆಗ್ತದೆ. ಈ ಸ್ವೀಟ್ ಮಾಡ್ಕೊಂಡು ತಿಂದು ನೋಡಿರಿ, ನೀವು ಟ್ರೈ ಮಾಡಿರಿ. ಈಗ ಅವು ಇದು ಹಾಕಾಕತ್ತೀನಿ ನೋಡಿರಿ, ಅವು ಗೋಲ್ ಗೋಲ್ ಮಾಡಿದ್ನಲ್ಲ ರೀ, ಅವು ಹಾಕಾಕತ್ತೀನಿ ನೋಡಿರಿ. ಇಡ್ಲಿ ರೀ ಅವು. ಹಾಂ, ಎಲ್ಲ ಅದ್ರೊಳಗೆ ಹಾಕ್ಬೇಕು ರೀ. ಹಾಕಿ ಸ್ಟೋವ್ ಆಫ್ ಮಾಡಿ ಅವು ಹಾಕಿಬಿಡ್ಬೇಕು ರೀ. ಮತ್ತು ಸ್ಟೋವ್ ಚಾಲು ಇತ್ತಂದ್ರೆ ಇವು ಹಾಕೋಣ ಮತ್ತು ಹಾಲು ಒಡಿ ಚಾನ್ಸಸ್ ಇರ್ತದೆ ರೀ. ಹೀಗಾಗಿ ಕೆಳಗಿಳಿಸಿ ಅವೆಲ್ಲ ಹಾಕ್ಬೇಕು ರೀ. ಮತ್ತು ಆಮೇಲೆ ಇದು ಹಾಕ್ಬೇಕು ರೀ, ಪಿಸ್ತಾ ಹಾಕ್ತೀನಿ ನೋಡಿರಿ. ಎಲ್ಲ ಕಟ್ ಮಾಡ್ಕೊಂಡಿದ್ದೆಲ್ಲ ಪಿಸ್ತಾ ಹಾಕಾಕತ್ತೀನಿ ರೀ. ಇದು ಒಂದು ಬೌಲ್ದಾಗ ಹಾಕ್ತೀನಿ ನೋಡಿರಿ ಸದ್. ಹಾಕಿ ಇದು ಒಯ್ದು ಫ್ರಿಜ್ ಒಳಗೆ ಇಡ್ಬೇಕು ರೀ. ಫ್ರಿಜ್ ಒಳಗೆ ಇಟ್ಟು ಅದು ತಣ್ಣಗಾದಿಂದ ತಿಂದ್ರೆ ಭಾರಿ ಟೇಸ್ಟ್ ಹತ್ತದ ರೀ, ಮಸ್ತ್ ಹತ್ತದ, ಚಲೋ ಹತ್ತದ ರೀ. ತಣ್ಣಗಾಗನ ತಿನ್ಬೇಕು ರೀ ಅದು. ಕೋಲ್ಡ್ ಇದು ಇದ್ದಾಗ ತಿಂದ್ರೆ ಚಂದ ಹತ್ತದ ರೀ. ನೋಡಿರಿ ಹೆಂಗಾಗ್ಯದ ಈಗ ತೆಗ್ದೀನಿ ನೋಡಿರಿ ನಾ ಫ್ರಿಜ್ ಒಳಗಿಂದ. ನಿಮಗೆ ಯಾವ ರೆಸಿಪಿ ಬೇಕಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ, ನಾ ಆ ರೆಸಿಪಿ ನಿಮಗೆ ಮಾಡಿ ತೋರಿಸ್ತೀನಿ. ಹಾಗೆ ಇದು ಹೆಂಗಾಗ್ಯದ ಅಂತ ಹೇಳ್ರಿ, ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ.